ಬೀದರ್ ನಗರದ ಬಸವೇಶ್ವರ ಮಂಟಪದಲ್ಲಿ akkamahadevi ಸಾಂಸ್ಕೃತಿಕ ಮಹಿಳಾ ಸಂಘ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಆಯೋಜಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಹಾವಪ್ಪ ವಲಯ ಅರಣ್ಯ ಅಧಿಕಾರಿಗಳ ಔರಾದ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಜರಪ್ಪ ಮಮದಾಪುರ್, ನಗರಸಭೆಯ ಸದಸ್ಯರಾದ ಪ್ರಶಾಂತ್ ದೊಡ್ಡಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸುನೀತಾ ಜಿರೋಬಿ ಇವರು ಇದೇ ವೇಳೆ ಮಾತನಾಡಿ, ಗಿಡ ನೆಡೋಣ, ಭೂಮಿ ಉಳಿಸೋಣ ಎಂಬ ಘೋಷಣೆ ಹೇಳಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದರು. ಸ್ವರ್ಣ, ವಿದ್ಯಾವತಿ, ವಿಠಲ್ ಸಿರ್ಸಿ, ಶಿವರಾಜ್ ಮಾ ಶೆಟ್ಟಿ ಚಿಮಕೋಡ, ಅಣ್ಣವರ ಪವನ್, ಕಿರಣ್ ಕುಮಾರ್ ಅಣ್ಣವರು ಶರಣಯ್ಯ ಇದ್ದರು. ವರದಿ ಅರವಿಂದ ಮಲ್ಲಿಗೆ, ಬೀದರ್.
ಚಂದ ಕೊಡ್ರಿ. ಮುಂದಿನ ಮಕ್ಕಳಿಗೆ ನೀವು ಏನಾರ ಕಾಯ್ದಾಗ ಇಡ್ತೀರಿ ಅಂದ್ರೆ ಪರಿಸರ ಚಂದ ಇಡ್ರಿ. ಎಷ್ಟು ಗಿಡ ಅದ? ಒಂದು ಅರಳಿ ಗಿಡ, ಹತ್ತಿ ಗಿಡ ಇತ್ತು ಅಂದ್ರೆ 10 ಜನರಿಗೆ ಆಕ್ಸಿಜನ್ ಕೊಡ್ತದ್ರಿ. ಒಂದು ಗಿಡ 10 ಜನರಿಗೆ ಆಕ್ಸಿಜನ್ ಕೊಡ್ತದ. ಇಲ್ಲಿ ಡೆಲ್ಲಿ ಅಂತ ಸಿಟಿದಾಗ ಇವತ್ತಿನ ಟೈಮಿನಾಗ 15 ನಿಮಿಷಕ್ಕ ಒಂದ್ ಏನಂತಂದ್ರೆ ಆಕ್ಸಿಜನ್ ಹಚ್ಕೋತಾರ್ರಿ. ಅಂದ್ರೆ ಸ್ವಲ್ಪ ಒಳ್ಳೆ ಗಾಳಿ ಸಿಗ್ಬೇಕಂತ ಹೇಳಿ, ಅದಕ್ಕೆ ಒಳ್ಳೆ ಗಾಳಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅವ್ರು ತಗೋಬೇಕಂದ್ರೆ ಅಲ್ಲಿ ಹೋಗ್ತಾರ್ರಿ ಎಲ್ಲ ಪೂರ ಆಮೇಲೆ ಹೋಗ್ತೀವಿ. ಹಂಗ ಹೋದಾಗ ಅವ್ರು 300 ರೂಪಾಯಿ ಕೊಟ್ಟು ಅದು ಏನೋ 15 ನಿಮಿಷ ಏನಂತಂದ್ರೆ ಒಳ್ಳೇದೇನೋ ಶುದ್ಧ ಗಾಳಿ ತಗೋತಾರೆ. ಅದು 15 ನಿಮಿಷ ಕಟ್ಟ ತೆಗೆದು ಬಿಡ್ತಾರೆ ಅವ್ರು. ಈ ತರ ಸಿಸ್ಟಮ್ ಬಂದ್ರು. ಅದಕ್ಕೆ ಮುಂದಿನ ದಿನಗಳಲ್ಲಿ ಅಂತಂದ್ರೆ ನಮ್ಮ ಮಕ್ಕಳಿಗೆ ನಮಗ ಒಂದು ಒಳ್ಳೇದ್ ಮಾಡ್ಬೇಕಾದ್ರ ಮತ್ತ ಪರಿಸರ ರಕ್ಷಣೆ ಮತ್ತು ನಾವು ಒಳ್ಳೇದಲ್ದೇನೆ ನಮ್ಮ ಜೊತೆ ಏನಂದ್ರೆ ಪ್ರಾಣಿ ಪಕ್ಷಿ ಎಲ್ಲರೂ ಉಳಿಸ್ಬೇಕಾದ್ರ ನಾವೇನು ಅಂದ್ರೆ ನಮ್ಮ ಸಹಕಾರ ನಿಮ್ಮೆಲ್ಲರೂ ಬರೇ ಫಾರೆಸ್ಟ್ ಅಂದ್ರೆ ಗಿಡ ಹಚ್ಬೇಕಂದ್ರೆ ಸಾಧ್ಯ ಇಲ್ಲ ಮಾತು. ಪ್ರತಿಯೊಬ್ಬರು ಅದರ ಕಾಂಟ್ರಿಬ್ಯೂಷನ್ ಬೇಕು. ಅವಾಗ ಮಾತ್ರ ನಮ್ಮ ದೇಶ ಮುಂದೆ ಬರ್ತದ, ನಮ್ಮ ಊರು ಮುಂದೆ ಬರ್ತದ, ಮತ್ತೆ ಏನಂದ್ರೆ ಹಳ್ಳಿ ಮುಂದೆ ಬರ್ತದ, ನಾವು ಮಾಡಕ್ಕಾಗ್ತದ, ಎಲ್ಲ ಸಾಧ್ಯ ಆಗುತ್ತೆ. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಜೋರಾಗಿ ಹೇಳಿ. ಕಾಡು ಬೆಳೆಸಿ, ಕಾಡು ಬೆಳೆಸಿ. ಹಾ. ಜೈ ಹಿಂದ್, ಜೈ ಕರ್ನಾಟಕ.